Muddu Sose ಮುದ್ದು ಸೊಸೆ.
ಅಮ್ಮಿ ಬೈಲಿ, ಯಾಕಮ್ಮಿ ಒಂಥರ ಇದ್ದಿ, ಏನಾಯ್ತು?
ಯೋನು ಇಲ್ಲ ಗೌಡ್ರೆ. ಗೌಡ್ರೆ, ನಿಮ್ಗೇನಾಯ್ತು? ಏನೋ ಯೋಚನೆ ಮಾಡ್ತಿರೋ ತರ ಇದೆ.
ಬಾಯ್ ಕೂತ್ಕೊಳ್ಳಿ. ಅಮ್ಮಿ, ಅದು ನೀನ್ ಡಾಕ್ಟರ್ ಆಗ್ಬೇಕಂದ್ರೆ ಅದೆಂಥದೋ ಎಕ್ಸಾಮ್ನ ಪಾಸ್ ಆಗ್ಲೇಬೇಕೇನಮ್ಮಿ?
ಹ್ಞೂ ಗೌಡ್ರೆ, ಅದನ್ ಬರ್ದ್ರೇನೆ ಸೀಟ್ ಸಿಗೋದು.
ಅದ್ ಸರಿ, ಆ ಎಕ್ಸಾಮ್ನ ನೀನ್ ಪಾಸ್ ಆಗ್ಬೇಕು ಅಂದ್ರೆ ಅವ್ರು ಹೇಳ್ದಂಗೆ ಕ್ಲಾಸಿಗೆ ಹೋಗ್ಲೇಬೇಕೇ?
ಯಾರು ಹೇಳ್ದಂಗೆ ಗೌಡ್ರೆ?
ಅದೇ ಕಣಮ್ಮಿ, ನಾವ್ ಸೀಮಂತಕ್ಕೆ ಹೋದಾಗ ಅವ್ರು ಹೇಳಲಿಲ್ವೇ?
ಓ, ಭವಾನ್ ಬಗ್ಗೆ ಮಾತಾಡ್ತಿದ್ದೀರಾ?
ಅವಳು ಹೇಳ್ದಂಗೆನಿಯ, ಅವಳು ಹೇಳ್ದಂಗೆ ನಿನ್ ಕೋಚಿಂಗ್ ಹೋಗ್ಲೇಬೇಕೆ?
ಹೋದ್ರೆ ಒಳ್ಳೇದು.
ಅಲ್ಲ ಕಣಮ್ಮಿ, ನೀನು ಶಾನೆ ಬುದ್ಧಿವಂತೆ, ಆ ಪರೀಕ್ಷೆ ಎಲ್ಲ ಒಂದ್ ವಿಷಯನೇ ಹೇಳು.
ಗೌಡ್ರೆ, ನಾನು ಏಟೇ ಬುದ್ಧಿವಂತ ಆಗಿದ್ರುವೆ ಈ ಒಂಥರ ಬಾವಿನಲ್ಲಿರೋ ಕಪ್ಪೆ ಇದ್ದಂಗೆ ನಾನು ಓದೆ ನನ್ ಪ್ರಪಂಚ. ಆದ್ರೆ ಈ ಎಕ್ಸಾಮ್ ಅನ್ನೋದು ಒಂಥರ ಸಮುದ್ರ ಇದ್ದಂಗೆ, ಏಟ್ ತಿಳ್ಕೊಂಡ್ರುವೆ ಕಮ್ಮಿನೇಯ. ಅದ್ಕೆಯ ಎಲ್ರು ಕೋಚಿಂಗ್ ಹೋಗೋದು.
ಹಂಗಲ್ಲ ಕಣಮ್ಮಿ, ನೀನ್ ಅಟ್ಟಿಯಾಗೆ ಓದ್ಕೋತಾರ ಸಾಕಾಕಿಲ್ವೇ?
ಗೌಡ್ರೆ, ನಾನು ಓದಿರೋದ್ರಲ್ಲಿ ಬುದ್ಧಿವಂತ ಇರ್ಬೋದು, ಆದ್ರೆ ಅಲ್ಲಿಗ್ ಹೋದ್ರೆ ಗೊತ್ತಿಲ್ದೆ ಇರೋದು ಕೂಡ ಅವ್ರು ಹೇಳ್ಕೊಡ್ತಾರೆ.
ಹಂಗಾರೆ ಈಗ ನೀನು ಕೋಚಿಂಗ್ ಕ್ಲಾಸ್ಗೆ ಹೋಗ್ಲೇಬೇಕು ಅಂತೀಯಾ?
ಹೋಗ್ಲೇಬೇಕು ಅಂತ ಏನಿಲ್ಲ ಗೌಡ್ರೆ, ಹೋದ್ರೆ ವಸಿ ನಂಗ್ ಸುಲಭ ಆಯ್ತದೆ ಆಟೆಯ.
ಹಂಗಲ್ಲ ಕಣಮ್ಮಿ, ನೀವು ಹೋಗೋದೇನೋ ಸರಿ, ಆದ್ರೆ ಅವಳಿರೋ ತವೇ ಹೋಗ್ಬೇಕೆ?
ಯಾಕ್ ಗೌಡ್ರೆ ಹಿಂಗೆ ಹೇಳ್ತಿದ್ದೀರಾ?
ಏನ್ ಇಲ್ಲ ಕಣಮ್ಮಿ, ಅದೇಯ ಇದೇ ನೆಪದಲ್ಲಿ ಕಳೆದೋಗಿರೋ ಸಂಬಂಧ ಏನಾದ್ರೂ ಬೆಳೆಸ್ಕೊಳ್ಳೋ ಉದ್ದೇಶ ಇಟ್ಕೊಂಡ್ಬಂದ್ಬಿಟ್ಟಾರೇನೋ ಅಂತ.
ಹೌದಲ್ವೇ, ಈ ವಿಷಯ ನನ್ ತಲೆಗೆ ಹೊಳಿಲಿಲ್ಲ. ಈ ಅವಕಾಶನ ಬಳಸ್ಕೊಂಡು ಹೆಂಗಾರ ಮಾಡಿ ಅಕ್ಕ ತಮ್ಮನ್ ಸಂಬಂಧನ ಸರಿ ಮಾಡಿದ್ರೆ ಮುಂದೆ ತಾನಾಗೆ ಆಯ್ತದಲ್ವೇ. ಅಕ್ಕನ್ ಕೊಟ್ಟಿರೋ ಮಾತ್ನ ಉಳಿಸ್ಕೊಳಕಾದ್ರುವೆ ನಾನ್ ಕೋಚಿಂಗ್ ಕ್ಲಾಸ್ಗೆ ಹೋಗ್ಲೇಬೇಕು.
ಏನಮ್ಮೆ, ಅವ್ರ ಪಿಲಾನು ಇದೇ ಆಗಿರ್ಬೋದಲ್ವೇ?
ಓ, ಅವ್ರೇನಾದ್ರೂ ನಿಮ್ಗ್ ಹತ್ರ ಆದ್ರೆ ನಿಮ್ ಮನ್ಸ್ ಕರ್ಗಿ ಅವ್ರನ್ನ ಒಪ್ಕೊಂಡ್ಬಿಟ್ಟಿರೇ?
ಅಮ್ಮೆ, ಏನ್ ಮಾತಾಡ್ತಾ ಇದೀಯಾ? ಅದಿ ಜೀವನದಲ್ಲಿ ಸಾಧ್ಯ ಇಲ್ಲ.
ಮತ್ ಯಾಕ್ ತಲೆ ಕರ್ಸ್ಕೊಂಡಿರಾ? ಅವ್ರ ಏನಾದ್ರೂ ಪ್ಲಾನ್ ಮಾಡ್ಕೊಳ್ಳಿ. ಆದ್ರೆ ನಾನ್ ಕೋಚಿಂಗ್ ಹೋಗ್ಬೇಕು ಅನ್ನೋ ಮಾತು ದಿಟ್ಟ.
ಅಲ್ಲ, ಅವಳಿರತವೆ ಯಾಕೆ ಹೋಗ್ಬೇಕು? ಬೇರೆ ಯಾವ್ದಾದ್ರು ನೋಡಿದ್ರೆ ಆಯ್ತು ಬಿಡು.
ಇದು ಬಿಟ್ರೆ ಮೈಸೂರೋ ಬೆಂಗಳೂರೋ ಹೋಗ್ಬೇಕು, ಅದೆಲ್ಲ ಆಗ ಮಾತೆ. ನಿಮಗಿಷ್ಟ ಇಲ್ಲ ಅನ್ನೋದಾದ್ರೆ ಬೇಡ ಬಿಡಿ.
ನಾನು ಹಂಗೆ ಹೇಳ್ತಿಲ್ಲ ಕಣಮ್ಮಿ.
ಗೌಡ್ರೆ, ಕ್ಲಾಸ್ ಅವ್ರದ್ದಲ್ಲ ತಾನೆ, ಅವ್ರು ಬರೀ ಅಲ್ಲಿ ಕ್ಲಾಸ್ ತಗೋತಾರ ಆಟೆಯ. ನಿಮ್ಗೇನಾದ್ರೂವೆ ಕರಳು ಬಳ್ಳಿ ಸಂಬಂಧದ ಮನ್ಸು ಎಳಿತದೆ ಅಂದ್ರೆ ಬೇಡ ಬಿಡಿ.
ಹಂಗಲ್ಲ ಕಣಮ್ಮಿ, ನಿಂಗೆ ಕೋಚಿಂಗ್ ಹೋದ್ಮೇಲೆ ಒಳ್ಳೇದಾಯ್ತದೆ ಅಂದ್ಮೇಕೆ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ಲೇಬೇಕು.
ಏನ್ ಅಮ್ಮೋರು ಶಾನೆ ಡೀಪಾಗಿ ಯೋಚನೆ ಮಾಡ್ದಂಗಿದೆ, ಏನ್ ಇಸಿಯಾ?
ಏನಿಲ್ಲ ರೀ, ವಿದ್ಯಾನ ಕೋಚಿಂಗ್ ಸೇರ್ಸಕ್ಕೆ ಭದ್ರಂಗ್ ಮೆಸೇಜ್ ಮಾಡಿದ್ದೆ, ಅವನಿನ್ನೂ ರಿಪ್ಲೈಯೇ ಮಾಡಿಲ್ಲ. ಅದ್ರ ಬಗ್ಗೆನೆ ಯೋಚನೆ ಮಾಡ್ತಾ ಇದ್ದೆ.
ಏನ್ ಮೇಡಮ್ ಅವರು ವಿದ್ಯಾನ ನೆಪ ಮಾಡ್ಕೊಂಡು ತವ್ರ ಮನೆಗೆ ಹತ್ರ ಆಗೋ ಪ್ಲಾನ್ ಮಾಡ್ದಂಗಿದೆ?
ಅಯ್ಯಯ್ಯೋ, ಖಂಡಿತ ಇಲ್ಲ ರೀ, ನಾನು ಆ ಥರ ಯೋಚನೆ ಮಾಡಿಲ್ಲ.
ಏ ಭವಾನಿ, ಅದಕ್ಕೆ ಯಾಕೆ ಹಂಗೆ ಬೇಸರ ಮಾಡ್ಕೊಂಡು? ನಾನೇನೋ ತಮಾಷೆ ಮಾಡಿದೆ, ಏನು ಅಂತ ನನಗೆ ಗೊತ್ತಿಲ್ವೇ?
ಅದು ನನ್ನಿಂದ ಆಗಿರೋ ತ್ಯಪ್ನ ಸರಿ ಮಾಡ್ಕೊಳಕ್ಕೆ ಅದ್ಯಾರು ನಂಗೆ ಕೊಟ್ಟಿರೋ ಒಂದ್ ಅವಕಾಶ ಅಂತ ಪ್ರಯತ್ನ ಮಾಡ್ತೀನಿ ರೀ.
ನೀನು ಏನು ಹೇಳ್ತಾ ಇದೀಯ ಅಂತ ನನಗೆ ಅರ್ಥ ಆಗ್ತಿಲ್ಲ.
ಏನಿಲ್ಲ ರೀ, ನನ್ನಿಂದ ಆ ಮನೇಲಿ ನಿಂತೋಗಿರೋ ಹೆಣ್ಮಕ್ಳು ಓದು ಮುಂದುವರಿಬೇಕು ಅಂತ ಅಷ್ಟೆ. ಕಷ್ಟ ಪಡ್ತಾ ಇರೋ ವಿದ್ಯೆಯಿಂದ ನಮ್ಮನೆ ಬ್ಯಾರೆ ಹೆಣ್ಮಕ್ಳಿಗೂ ಒಳ್ಳೇದಾಗ್ಬೇಕು. ಓದಿರೋ ಹೆಣ್ಮಕ್ಳಿಂದ ಬರೀ ಅವಮಾನ ಆಗಕ್ಕಿಲ್ಲ, ಸನ್ಮಾನನೂ ಆಯ್ತದೆ ಅಂತ ನಮ್ಮಪ್ಪ ಹೆಂಗ್ ಅರ್ಥ ಆಗ್ಬೇಕು ರೀ. ಇಟೆಲ್ಲ ಆಗ್ಬೇಕು ಅಂದ್ರೆ ವಿದ್ಯಾ ಓದ್ಬೇಕು, ಅವಳು ಕನ್ಸ್ಕಂಡಂಗೆ ದೊಡ್ಡ ಡಾಕ್ಟರ್ ಆಗ್ಬೇಕು. ಅದಕ್ಕೆ ನಾನು ಈಟೆಲ್ಲ ಪ್ರಯತ್ನ ಮಾಡ್ತಾವಿನಿ.
ಭವಾನಿ, ನೀನು ಒಳ್ಳೆ ಉದ್ದೇಶ ಇಟ್ಕೊಂಡು ಪ್ರಯತ್ನ ಮಾಡ್ತಿದೀಯ ಅಂದ್ಮೇಕೆ ಖಂಡಿತ ಒಳ್ಳೇದೇ ಆಯ್ತತೆ. ನಿಮ್ಮ ಮನೆ ಕಟ್ಪಾಳುಗಳನ್ನೆಲ್ಲ ಮೀರಿ ಭದ್ರಾ ವಿದ್ಯಾನ ಓದಿಸ್ಬೇಕು ಅಂತ ಅವಳು ಬೆನ್ನೆಲುಬಾಗಿ ನಿಂತಿದ್ದಾನೆ ಅನ್ಮೇಕೆ ಖಂಡಿತ ಖಂಡಿತ ಒಳ್ಳೆ ನಿರ್ಧಾರ ಮಾಡ್ತಾನೆ ಬಿಡು.
ಅದ್ಯಾವ್ರ ದಯೆಯಿಂದ ಅವನಂಗ್ ಮಾಡಿದ್ರೆ ಸಾಕು. ಹಿಂಗಾರುವೆ ವಿದ್ಯಾ ನನ್ ಮೇಲೆ ಒರ್ಸಿರೋ ಋಣದ ಭಾರವ ಹೊಸಿನಾದ್ರೂ ಕಮ್ಮಿ ಮಾಡ್ಕೋತೀನಿ.
ಲೇ ಕ್ವಾಟ್ಲೆ, ಇವತ್ತು ನಮ್ ಜೊತೆಗೆ ಇದ್ಯಾ ಮಾತ್ರ ಅಲ್ಲ, ನಮ್ಮ ಹಟ್ಟಿಲಿ ಇರೋರೆಲ್ಲ ಬರ್ತಾವ್ರೆ. ನಡಿ ಧೂಳೆ ಎಬ್ಬಸ್ಬಿಡುವ.
ಅಂತಮ್ಮ, ನೀನ್ ಹೇಳೋದಚ್ಚ ನಾವ್ ಮಾಡೋದಚ್ಚ. ಪ್ರಚಾರ ಹೆಂಗಿರ್ತದೆ ಅಂತ ತೋರ್ಸುವ ಬಾ ಅಂತಮ್ಮ.
ಬಾರಮ್ಮೆ.
ಬನ್ನಿ ಬನ್ನಿ.
ಅದೇ ಇವ್ರು ಅದೆಲ್ಲೂ ಹೋಯ್ತವ್ರೆ, ಅದೇನ್ ನಡೆಸ್ತಾವ್ರೆ ಅಂತ ಬಂಡವಾಳನ ಬೈಂಡ್ ಮಾಡ್ಬೇಕಲ್ಲ.
ಸಿಕ್ಕಿರೋ ಅವಕಾಶವ ಕೈ ಚೆಲ್ಲಕಾಯ್ತದ ಸಾವಿತ್ರಿ. ನೋಡ್ತಾ ಇರು, ಇಬ್ರು ಮುಖವಾಡನ ಹೆಂಗ್ ಕಳಿಸ್ತೀನಿ ಅಂತ.
ಭವಾನಿ, ಯಾಕೆ ಹಿಂಗೆ ಸುಮ್ಮನೆ ಕೂತ್ಬಿಟ್ಟೆ? ಏನು ಯೋಚನೆ ಮಾಡ್ತಾ ಇದೀಯಾ?
ಅದು ರೀ, ಈಟೋತಾದ್ರೂ ವಿದ್ಯಾ ಇನ್ನೂ ಬಂದಿಲ್ವಲ್ಲ, ಅದ್ರ ಬಗ್ಗೆನೆ ಯೋಚನೆ ಮಾಡ್ತಾ ಇದ್ದೆ.
ಏನೋ ಹೊಸಿ ಕೆಲಸ ಗಿಲ್ಸ ಮುಗಿಸ್ಕೊಂಡ್ ಬರೋದು ತಡ ಆಗಿರ್ಬೋದು, ಅದಕ್ಕೆ ನೀನು ಈ ಥರ ಯೋಚನೆ ಮಾಡಿದ್ರೆ ಹೆಂಗೆ ಹೇಳು?
ಅದಂಗಲ್ಲ ರೀ, ವಿದ್ಯಾ ಮೊದ್ಲೇ ಸುಳ್ಳು ಹೇಳಿ ಇಲ್ಲಿಗೆ ಬರ್ತಾ ಇರೋದು. ಅವಳು ಕದ್ದು ಮುಚ್ಚಿ ಓದ್ತಾವಳೆ ಅನ್ನೋ ವಿಷಯ ಅಟ್ಟಿಲೇನಾರು ಗೊತ್ತಾಗಿ ಏನಾರು ಅನಾಹುತ ಆಗಿದ್ಯಾ ಅಂತ ಎದ್ರುಕೆ.
ಯಾಕೆ ಈ ಥರ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀಯಾ? ಏನೋ ಸ್ವಲ್ಪ ಮ್ಯಾನೇಜ್ ಮಾಡಿ ಬರೋದು ಕಷ್ಟ ಆಗಿರ್ಬೋದು.
ಸುಮ್ಕೆ ಅಂತ ಪರಿಸ್ಥಿತಿ ಬರ್ತದ ಏಳು, ಖಂಡಿತ ಏನಾದ್ರೂ ಅನಾಹುತ ಆಗಿರ್ತದೆ ಸೆಂದಿಲ್.
ಅಡೆ ತಡೆ ಆಗಿದ್ರು ಯಾವ ತೊಂದರೆ ಆಗದೇ ಇಲ್ಲಪ್ಪ ಅಂತ ದೇವ್ರ ಹತ್ರ ಬೇಡ್ಕೊ. ಒಳ್ಳೆ ಉದ್ದೇಶಕ್ಕೆ ಒಳ್ಳೆಯವ್ರಿಗೆ ದೇವ್ರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾನೆ.
ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತಿದ್ಲು. ಅವಳು ಬಂಡವಾಳ ಬೀದಿಗೆ ಎಳೆಯೋ ಕಾಲ ಬಂದೇ ಬಿಡ್ತು ನೋಡು.
ಚಿಕ್ಕವ್ವ, ಅತ್ತೆ, ಪ್ರಚಾರ ಶುರು ಮಾಡ್ಕೊಳ್ಳೋದೆ.
ಸ್ನಾನಕ್ಕೆ ಅಂತ ಬಂದ್ಮ್ಯಾಕೆ ನೀರಿಗಿಳಿದೇ ಇರ್ತಾರ ಭದ್ರ. ಪ್ರಚಾರಕ್ಕೆ ಅಂತ ಬಂದೀವ್ರಿ, ಸುರು ಹಚ್ಕೊಳ್ಳದೆ.
ಅದ್ ಸರಿ ಭದ್ರಮಮ್ಮ, ನೀವ್ ದಿನಾಲು ಪ್ರಚಾರ ಹೆಂಗ್ ಮಾಡಿರಿ? ಇವಾಗ ನಾವ್ ಹೆಂಗ್ ಶುರು ಮಾಡೋದು?
ಮೊದ್ಲು ಈ ಪಾಂಪ್ಲೆಟ್ ತಗೊಳ್ಳಿ ತಗೊಳ್ಳಿ.
ಇದ್ನ ಎಲ್ರಿಗೂ ಕೊಟ್ಬಿಟ್ರೆ ಸಾಕಲ್ವೇ ಕ್ವಾಟ್ಲೆ?
ಕೊಡ್ಬೇಕು, ಆದ್ರೆ ಸುಮ್ಕೆ ಕೊಡೋದಲ್ಲ, ಮಾತಾಡ್ಬೇಕು, ಮನ್ಸನ್ನ ಬದಲಾಯಿಸ್ಬೇಕು. ಈ ಪಾಂಪ್ಲೆಟ್ ನ ಕೊಟ್ಟು ಮತದಾನ ಮಾಡೋ ಮೂಲಕ ಕ್ಷೇತ್ರದ ಅಭಿವೃದ್ಧಿಗೆ ಪಣ ತೊಡಬೇಕು ಅಂತ ಪ್ರಚಾರ ಮಾಡ್ಬೇಕು.
ಆ ಹಂಗಾರೆ ದಾರಿಲ್ ಸಿಗೋರ್ಗೆಲ್ಲರ್ಗೂ ಕೊಡ್ಬೇಕೆ?
ದಾರಿ ಇರೋರ್ಗ್ ಮಾತ್ರ ಅಲ್ಲ, ಅಟ್ಟಿಗ್ ನುಗ್ಗೋಗ್ಬೇಕು. ಹೋಯ್ತಿದಂಗೆ ದೊಡ್ಡೋರು ಚಿಕ್ಕವ್ರು ಅಂತ ನೋಡ್ದೇನೆ ಒಂದೇ ಕ್ಷಣ ಅನಾಮತ್ ಕಾಲ್ ಬಿದ್ದು ಬಿಡ್ಬೇಕು.
ಲೇ ಕ್ವಾಟ್ಲೆ, ಜ್ಞಾನ ಹೆಂಗಿದತ್ತು? ಕೈ ಮುಗಿದ್ರೆ ಸಾಕಲ್ವೇ, ಕಾಲ್ಗ್ಯಾಕ್ ಬೀಳ್ಬೇಕು?
ಬೀಳ್ಬೇಕು ಚಿತ್ರ, ಇಲ್ಲಾಂದ್ರೆ ಅವ್ರು ನಮ್ಗಾದ್ರೂ ಓಟ್ ಹಾಕೋದ್ ಹೆಂಗೆ?
ಆಮೇಕೆ ಪಾಂಪ್ಲೆಟ್ಸ್ ನ ಕೊಟ್ಟು ಸಿಂಹ ಮುಖದ ಉಂಗುರ ಗುರುತಿಗೆ ಮತ ಹಾಕ್ಬೇಕು ಅಂತ ಅವ್ರಿಗೆ ಮನದಟ್ಟು ಮಾಡ್ಬೇಕು. ಆಮೇಕೆ ಚಿಕ್ಕವ್ರ ಕಂಡ್ರೆ ಎತ್ಕೊಂಡು ಮುದ್ದಾಡ್ಬೇಕು, ತೀರಾ ವಯಸ್ಸಾದವ್ರ ಕಂಡ್ರೆ ಏನಾದ್ರು ಸಹಾಯ ಮಾಡ್ಬೇಕು.
ಅಂದ್ರೆ ಏನ್ ಮಾಡ್ಬೇಕು?
ನೋಡಿ ವಿನಂತಿ, ಈಗ ಯಾರು ವಯಸ್ಸಾದವರು ಕೆಲಸ ಮಾಡ್ತಿರ್ತಾರೆ ಅನ್ಕೋ, ಆಗ ನೀವೇ ಕಷ್ಟ ಪಡ್ತಿದ್ದೀರಾ, ನಾವು ಸಹಾಯ ಮಾಡ್ಕೊಡ್ತೀವಿ ಅಂತ ಹೇಳ್ಬೇಕು.
ಏನು ಮನೆ ಕೆಲ್ಸ ಮಾಡ್ಬೇಕೆ?
ಹೌದು ಚಿತ್ರಕ್ಕ, ಅವಾಗ್ಲೇ ಅಲ್ವೇ ಅವ್ರ ಮನ್ಸು ಕರ್ಗಿ ನಮ್ ಮಾವ ಹಿಂಗೆ ಓಟ್ ಹಾಕ್ಬೇಕು ಅಂತ ಅನ್ಸೋದು.
ಪ್ರಚಾರ ಅಂದ್ರೆ ಹಿಂಗೆಲ್ಲ ಮಾಡ್ಬೇಕೇ?
ನಾನು ಪ್ರಚಾರ ಮಾಡದ ನೋಡಿದ್ನಿ. ನಮ್ಮ ಮಟ್ಟಿಗೆ ಬಂದು ಓಟ್ ಕೇಳಕ್ಕಿಲ್ವೇ? ಅವರು ನಮ್ಮನೆಗಳಗ್ ಬಂದು ಈಟೆಲ್ಲ ಕೆಲ್ಸ ಮಾಡಾರೆ.
ಚಿಕ್ಕವ, ಅದು ಆಗ, ಈಗ ಕಾಲ ಸ್ಯಾನ ಬದ್ಲಾಗ್ಬಿಡದೆ. ಜನರಿಗೆ ಈಗ ಗೊತ್ತಾಗದೆ ಇವ್ರು ಬರೋದು 5 ವರ್ಷಕ್ಕೊಂದ್ಕಿತ ಅಂತ. ಈಗ ಏನಾದ್ರೂ ಕೈ ಮುಗ್ದು ಓಟ್ ಕೇಳಕ್ ಹೋದ್ರೆ ನಡಿ ಹಟ್ಟಿಗೆ ಅಂತಾರೆ. ಅದಕ್ಕೆ ಈಗೇನಿದ್ರು ಮತದಾರ ಮನ್ಸ್ ಗೆಲ್ಬೇಕು ಅಂತಂದ್ರೆ ಇದನ್ನೆಲ್ಲವ ಮಾಡ್ಲೇಬೇಕು.
ಆಂಟಮ್ಮ, ಇಲ್ಲೇ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ರೆ ಹೆಂಗೆ? ಇನ್ನೂ ಹತ್ತೂರ್ಗೆ ಹೋಗಿ ಮತ ಕೇಳ್ಬೇಕು.
ಮತ್ತೆ ಸುರೋಜ್ ಕಳ್ಳ
ಶಿವರಾಮೇ ಗೌಡ್ರಿಗೆ, ಶಿವರಾಮೇ ಗೌಡ್ರಿಗೆ. ಇದ್ಯಾಕೆಲ್ಲ ಮುಖ ಮುಖ ನೋಡ್ಕೊಂಡು ನಿಂತ್ಕೊಬಿಟ್ರೆ? ನೀವು ಜೈಕಾರ ಹೋಗಿ. ನಿಮ್ಮ ಮತ ಯಾರಿಗೆ ಅಂದ್ರೆ ಶಿವರಾಮೇ ಗೌಡ್ರಿಗೆ ಅಂತ ಕುಗ್ಬೇಕು. ಸಿಂಹ ಮುಖವಿರುವ ಉಂಗುರ ಗುರುತಿಗೆ ಮತ ಅಂದ್ರೆ ಕ್ಷೇತ್ರಕ್ಕೆ ಇದ ಅಂತ ಹೇಳ್ಬೇಕು.
ಸರಿ ಬುಡಪ್ಪ, ನೀರ್ಗಿಳ್ದ ಆಗೋಗದೆ, ಚಳಿನೋ ಮಳೆನೋ ಅನ್ಭವಿಸ್ಬೇಕಲ್ವಾ? ಕೂಗ್ತೀವ್ ಕನ್ನಡಿ.
ಸರಿ, ಎಲ್ಲಾರು ಬನ್ನಿ. ಶಿವರಾಮೇ ಗೌಡ್ರಿಗೆ, ಶಿವರಾಮೇ ಗೌಡ್ರಿಗೆ, ಶಿವರಾಮೇ ಗೌಡ್ರಿಗೆ ಮತ.